ಶಿವಾಯ ನಮಃ ಶಿವಾಯ. ಏಯ್, ಎದ್ದಾಳೆ ಮೇಲೆ, ಟೈಮ್ ಆಗಲ್ಲ.
ಏನು ಅಪ್ಪ ನಿಂದು?
ಆ.
ಏನ್ ನಿಂದು?
ಎಷ್ಟೊತ್ತದ ಮಕ್ಕಣ್ ನೀನ್?
ಟೈಮ್ ಆಗೈತಿ ನಿನ್ನ.
ರಾತ್ರಿ ತಿರ್ಗೇಡಿ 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 ಬಂದು ಬಿದ್ಕಂತಿ ಮಗನ, ಇಷ್ಟೊತ್ತ ನನ್ ಮಕ್ಕಣದ.
ಏನಾತ್ ಈಗ?
ಎದ್ದೇಳೆ ಮೇಲೆ, ಎದ್ದೇಳೆ, ಎದ್ದೇಳೆ ಮೇಲೆ.
ಎದಕ್ ನೀರು ಉಗ್ತೀವ ನಂಗ?
ಅಲಾರಾಮ್ ಎದಕ್ ಇಟ್ಟಿ?
ನಮ್ ದೋಸ್ತರು ನಾವ್ ಗುಡಿಗೆ ಹೋಗಿ ಇಟ್ಟಿದ್ವಿ.
ಗುಡಿ ಹೋಗಿಟ್ಟಿ ಅಲ್ಲ, ಅಲಾರಾಮ್ ಹೊಡ್ಕೊಂಡ ಸಂಬಂಧ ನಾನು ಎದ್ದು ಪೂಜೆಗೆ ಹೋಗಿ ಬಂದಿನ ಮಗನ ಮಗನ.
ಹೋಲ್ ಬಿಡ, ಏನಂತೇಳಿ ಈಗ ನೀರು ಉಗ್ಗಿದ್ದ ನೋಡಿಲ್ಲ.
ಅಲ್ಲಿ ನಾ ಜಳಕ ಮಾಡಕ್ ಹೊಕ್ಕಿನಿ, ನಾನು ಮನಿ ತುಂಬಾ ಚದರ್ ತಂದಿಟ್ಟಿನಿ, ನಾನು ಉಟ್ಕೊಂಡು ಲಪಡಿ ತಂದು ಸುತ್ಕೊಂಡಲ್ಲಿ ನೀನು.
ಏನಾತ್ ಈಗ ಹೊಚ್ಕಂದ್ರ?
ಏನ್ ಹೊಚ್ಕೊಂಡ್ರ?
ಏನ್ ಹೊಚ್ಕಂದ್ರ?
ಚದರ್ ಇಲ್ಲ ನನ್ನ ಮನ್ಯಾಗ.
ಇದ್ರ ಏನಂತೇಳಿ ಈಗ?
ನೋಡೋರ್ ನಾಲ್ಕು ಮಂದಿ ಹೊಡ್ಕಂಡ್ರ ನನಗ.
ಏನಂತ?
ಇವ್ನವ್ನು ಒಂದ್ ಚದರ್ ತಂದಿಟ್ಟಿಲ್ಲ ಅವ್ರಪ್ಪ ಅಂತಂದು.
ಏನಂತಾರ ಅವ್ರಾಗ ಅಂತಿರ್ತಾರ ಹೋಗ.
ಎದ್ದ ಎದ್ದ ಮ್ಯಾಗ ಎದ್ದ ಎದ್ದ ಮತ್ ಮಾಸ್ಕೊಳ ಮಗನ, ಚಲೋ ಜೋಡಾಗಿಲ್ಲ ನೀನು.
ಏ, ಎತ್ ಹೋಗ. ಏ, ಅಪ್ಪ ನಂಗ ಬರ್. ಏ ಸುಮ್ಮ ಹೋಗುವ.
ಎದ್ದ ಈಗ.
ಹಾ ಹೇಳ್ತ ಹೋಗ.
ಮತ್ ಹೇಳಿದ್ರು ಮೊಣಕಾಲ ತುರ್ಕಿನ ಬಾಯಾಗ ನಿನಗ ಮಂಗೇನ ಮಗನ. ಏಯ್, ಮಕ್ಕಳನ್ನ ಅಂತ ಮಾಡಿದ್ನ ಇನ್ನು.
ಇಲ್ಲ ಹೇಳಾಕತ್ತೀನಿ.
ಬಾ ಜಲ್ದಿ ಬಾ, ಪಟ ಪಟ. ನೀ ಮತ್ತೆ ಈ ಒಳ ಕಾಲಿಡ್ಬೇಡ, ಜಳಕ ಮಾಡಿ ಬಾ ಹೊರಗ.
ಯಾಕ?
ನಳ ಬಂದವ ತುಂಬಿ ನೋಡಿ, ಬಕೆಟ್ ತುಂಬ ಹರಿಯಕಿಂತ ಐತಿ ಹೋಗಲ್ಲಿ.
ತಂಡ ಐತ್, ತಂಡ ಐತಲ್ಲ, ತಂಡ ಐತು ಅಲ್ಲ,
ಇನ್ನೊಂದ್ ಶ್ರಾವಣ ತಿಂಗಳೇ ಮನಿ ಮಡಿ ಮಡಿ ನೀ ಇಷ್ಟತನ.
ಬಿಸಿಲು ತಂಬಗಾರ ಹೊರಗ.
ಬಿಸ್ನೀರ ಇಡ್ಲೇನ?
ಹಾ
ಓಕೆ, ಜಳಕ ಮಾಡಿ ಹೋಗ.
ಎದಕ್ ನಾ ಕುಂತಿದ್ದೆ?
ನೀ ಎದ್ದೇಳಿಲ್ಲಲ್ಲ, ಗಡ ಬೈಸ್ಕೊಂಡಲ್ಲ ಅದಕ್ಕ.
ಬರೇ ಇದನ್ನ ಮಾಡಿ ನೀನ.
ನಾನ್ ಏನ್ ಮಾಡೀನಿ?
ಅಪ್ಪಗೆ ಹೇಳಿ ಬೆಸಿದಲ್ ಮತ್ತೆ ಏನ ಬೆಸ ಗೊತ್ತ ನಂಗ.
ನಾನೆಲ್ ಬೈಸೀನಿ? ಇಲ್ಲ, ಬೈಸಿಲ್ಲ.
ಬೆಸಿದ.
ಈಗ ಸಾರ್ಸಿನಿ, ಏನ ಚಂದ ರಂಗೋಲಿ ಹಾಕಿನಿ, ತುಳ್ದಿ ಕಾಲ ಮುರಿತೀನಿ, ಅಪ್ಪ ಹೇಳ್ತೀನಿ.
ಹಾ ಹೇಳೋ ನೋಡೋಣ, ತುಳಿತು ನೋಡಿ ಈಗ.
ಹೇಳ್ತೀನಿ ನೋಡು. ಏನೀಗ ತುಳಿ.
ತುಳಿತು ನೋಡಿ ಏನ್ ಮಾಡ್ತಿ? ಹಾ ತುಳಿತು ಹೋಗ.
ಹಾ, ಓಕೆ ನೋಡ.
ಹೋಗ.
ಹಾ, ಇವ ತುಳಿ ಬೇಡ ಅಂತ ತುಳಿ ಎಲ್ಲದ ನೀವ? ಯಪ್ಪ ಯಪ್ಪ, ಇವ ರಂಗೋಲಿ ತುಳಿ ಬೇಡ ಅಂದಾಗ ತುಳ್ದ ನೋಡ. ಯಪ್ಪ ಯಪ್ಪ, ಅಲ್ಲಿ ಅವ ರಂಗೋಲಿ ತುಳ್ದ ನೋಡ, ಏನ್ ಮಾಡ್ತಾವ ಹೋಗ?
ಹೇಳವ್ವ, ಬಂದ್ ನಡಿಯವ್ವ, ಪೂಜೆ ಮಾಡ್ಕೊಂತೀನಿ, ದೇವ್ರ ಪೂಜೆ ಮಾಡ್ಕೊಂಡು ಬರ್ತೀನಿ, ನೀನ್ ನಡಿ ನೀನ್ ಹೋದೆ.
ಎಲ್ಲಿ ಬರ್ತಿದೆ? ಹಾ, ಅಲ್ಲಿ ರಂಗೋಲಿ ತುಳ್ದಾನ ಒಬ್ಬ.
ಮತ್ತ ಅಲ್ಲಿ ಅವ್ರ ಮಗಿನ ಮಕ್ಕಳು ಇವ್ರು.
ನಮ್ ಸರಿಯಪ್ಪ ಇತ್ಲ ಹೊಂಟಿಯಪ್ಪ.
ಯಾಕ ಮಾಡ್ತೀನಿ?
ಏ ಬತ್ ಮಸ್ತ್ ತಣ್ಣೀರ್ಲಿ ಯಾವ.
ಏ ನೀನೇ ಮಾಡಂತಿಲ್ಲ.
ಏ ಬೇಡಪ್ಪ, ಕೊಡಗಾಟಿಗೆ ತಂದು ಬಿಸಿನೀರ್ ಕಾಸಿಲ್ಲ ಉಸುಳ ಮಗನ ಗೊತ್ತಲ್ಲ, ತಣ್ಣೀರ್ ಮಾಡ್ಬಾರ್ದಪ್ಪ, ಎಣ್ಣೆ ಹಚ್ಚಿ ಹರಿತೀನಿ.
ಏ ಯಪ್ಪ, ಏ ಇಲ್ಲ ಬಿನ್ನೆ ಮಾಡ್ತೀನಿ.
ಇಲ್ಲಿ ನೋಡಿ ರಂಗೋಲಿ ಹಚ್ಚಿದ ಬದ್ಮಾಸ್ ಮಗನ. ನಡಿ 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 ನಡಿ, ನೀ ನೋವು ಐತಿ ನಿನ್ ಒಳಗ ಪದ್ನಿ. ನಡಿ.
ಯಪ್ಪ
ನಾವು ಏನು ಸಾಲಲ್ಲೇ ನಿನಗ, ನಡಿ ಒಳಗ. ಲೇ ಇಲ್ಲೇ ಇರುವತ್ ಮನ್ಯಾಗ ಕಾಲ್ ಮುರ್ಕೊಂಡ್ ಇಲ್ಲೇ ಬಿದ್ದಿರುವತ್ ಮನ್ಯಾಗ.
ಹಾ
ಇವತ್ತು ರಾಖಿ ತರಕೊಂಡಿ ನಿಮ್ ತಂಗಿ ಕರ್ಕೊಂಡು ರಾಖಿ ಕರ್ತಾಳ ಇವತ್ತು ಇಲ್ಲೇರ. ಎಲ್ಲಿ ಹೋಗ್ಬರ, ಜಳಕ ಮಾಡಿ ರೆಡಿ ಆಗ. ಮಗನ ಹೇಟ್ ಹೇಳಿದ್ರಾಟ ಬೇ ಬಾ ಬೇ ಓನ ತೋ ಬೇ, ಯಾವ್ದು ಬೇಕು ನೋಡು ಅವಂಗ. ಅದ ಬೇಕಾ? ಎಷ್ಟಿದೆ?
50.
ಈ ಅಪ್ಪ ಸಾಯ್ ಹೊಡಿದ ನನ್ನ.
ಏ
ನಮ್ ಕಾಲ್ದಾಗೆಲ್ಲ 50 ರೂಪಾಯಿ ಕೊಟ್ರೆ ಐದೈದು ಬರ್ತಿದ್ವಿ ರೀ.
60 70 ಐತಿ.
ಹ್ಮ್
50ರದ್ದು ಬೇಕಾ?
ಭಾಳ ಆತ್ರಿ ರೇಟ್ ನಿಮ್ದು.
ಅವು ನಿಮ್ಮ ಕಾಲದಾಗ ಇರ್ಬೋದು, ಇಲ್ಲಿ ಈಗ ಹಂಗಿಲ್ಲ.
ಈಗ ಹೆಂಗ್ರಿ?
ಇಲ್ಲ ಬರಲ್ಲ.
ಒಂದ್ 10 ರೂಪಾಯಿ ಮಾಡಿ ಕೊಡು.
10 ರೂಪಾಯಿ, 10 ರೂಪಾಯಿದಾಗ ಏನು ಬರುತ್ತೆ?
20 ರೂಪಾಯಿ ಕೊಳ್ಳ ಲಾಸ್ಟ್.
20 ಇಲ್ಲ, ನೀವು ಎಲ್ಲಿ ಕಡಿಮೆ ಸಿಗುತ್ತೆ ಅಲ್ಲಿ ತಗೋರಿ.
ಯವ್ವ ಮಗಳ ತೊಗೊಂಬಿಡು ಮತ್ತೆ ಒಂದ್.
50 ಆದ್ರ ತಗೋರಿ, ಇಲ್ಲ ಅಂದ್ರೆ ಬೇಡ.
ಹಾ 50 ಕೊಡ್ತೀನಪ್ಪ, ಕೊಡು ಕೊಡು.
ಹಂಗಿದ್ರ ಅಲ್ಲ, ಕ್ಯಾಶ್ ಐತಿಲ್ಲ.
ಏ ಫೋನ್ ಪೇ ಗಿನ್ ಪೇ ನಾವೆಲ್ಲ ಇಲ್ಲದು.
ಚೇಂಜ್ ಚೇಂಜ್ 500 ಆದ್ರೆ ನಡೆಯಲ್ಲ.
ಹ್ಮ್ ಇಲ್ಲ ಇಲ್ಲ ಇಟ್ಕೊಂಬಿಡ್ರಿ ಅತ್ಲಾಗ.
ರೈಟ್,
ಬೆಲ್ಲ ಪಲ್ಲ ಹೋಯ್ತು ಆಮೇಲೆ ಬಂದು
ಓಕೆ.
ಹೋಗಾರ ನನ್ನ ನೋವ್ನ ನಡಿ. ಅವ ಮತ್ತೆ ಕುಂತಲ್ಲಿ ಕುಂದ್ರಲ್ಲ, ಅವ ಪದ್ಮಸ್ವಾಮಿ ಮಗದನವ.
ಕರಿಲನ ನಮ್ಮ ಅಪ್ಪನ? ಯಾರ್ ನೀನ? ಹಂಗ್ಯಾಕ್ ನೋಡಕತ್ತಿ?
ಏನ್ ಮಾಡಪ್ಪ?
ಕರಿತೀನಿ ತಡಿ.
ಏನ್ ದೊಡ್ಡ ಇದ ನಿಮ್ಮಪ್ಪ?
ಕರಿಲನ?
ಅರೇ
ಕರಿ ಯಪ್ಪ.
ಯಾರು ನೀನ?
ನೀನ ಅಂದಿಲ್ಲ.
ನೀನ ಮಾತಾಡ್ರೆ.
ಏ ಏನ ಗೊತ್ತಾಗ್ತಿಲ್ಲ, ಇನ್ನೊಮ್ಮೆ ಅಡ್ಡಾಡಿದ ನೋಡ್ ಮಗ ನಡೆ.
ಯಾಕೆ ಇಲ್ಲಪ್ಪ?
ಮತ್ ಮಕ ಗಂಟೆ ಐತಲ್ಲ,
ಯಾಕೆ ಇಲ್ಲ?
ಏನ್ರ ಅಂದನವ?
ಏನ ಅಂದಿಲ್ಲ,
ಮತ್ತೆ ಎದಕ್ ಗಂಟ್ ಮಾಡಿ ಮಕ?
ಏನ ಅಂದಿಲ್ಲ. ಪಾಪ ಅವಾಗ ಹಣ್ಣುಗ ದಿನ ಬಯಸ್ತಿದ್ನ ನಾನು ಸುಳ್ಳು ಹೇಳಿ ಸುಳ್ಳು ಹೇಳಿ.
ಹಾ
ಇವತ್ ಪಾಪ ಅಣ್ಣ ನಾನು ಸುಮ್ನೆ ಹೊರ ಫೋನ್ ನೋಡ್ಕೊಂಡ್ ಕುಂತಿದ್ದೆ, ಯಾರೋ ನೋಡ್ರಿ ಎಸಿದಕ್ಕ ಹೊಡ್ಯಾಕತ್ತಿದ್ರ.
ಅಂತ ಬುದ್ಧಿ ಬಂತ ಅವಂಗ. ಎಲ್ಲೋ ಏನಿಗವ?
ಅಲ್ಲಿ ಆ ಹುಡುಗ ಹೊಡ್ಯಾಕತ್ತೇನ,
ಹಾ ಅದ ಬೇ ಅಣ್ಣ ತಂಗಿ ಅಂದ್ರ ಪ್ರೀತಿ. ರಾಖಿ ಎದಕ್ ಕಟ್ತಾರ?
ರೊಕ್ಕ ಕೊಡ್ತಾನಲ್ಲ ಅದಕ್ಕ.
ತೂ ನಿಮ್ಮ ಅವನು ರೊಕ್ಕ ಕಲ್ಬೇದು ರಕ್ಷಾ ಬಂಧನ ಅಂದ್ರ ರಾಖಿ ಎದಕ್ ಕಟ್ತಾರಪ್ಪ ಅಂದ್ರ ಗಟ್ಟಿಯಾಗಿರ್ಲಿ ನಮ್ಮ ಅಣ್ಣ ತಂಗಿ ಬಾಂಧವ್ಯ ಅಂತಂದು ಅದಕ್ ರಕ್ಷಾ ಬಂಧನ ಅಂತಾರ. ಅದ ಅಣ್ಣ ತಂಗಿ ಬಾಂಧವ್ಯ.
ಪಾಪ ನಾನ ಸುಳ್ಳು ಹೇಳಿ ಬಡಸ್ತಿದ್ ನೋಡ ಅಣ್ಣಗ.
ಇದ ಅಣ್ಣ ತಂಗಿ ಪ್ರೀತಿ ಅಂದ್ರ. ಹುಚ್ಚಿ, ಬರ್ರಿ ಬರ್ರಿ.
ಸರಿ ಅಪ್ಪ.
ಏ ಬಾರೇ, ಹೋಗ್ ಬೇ, ರಾಖಿ ಕಟ್ಟು ಹೋಗು ಬಂದ. ಕುಂದ್ರಿ ಇಲ್ಲಿ.
ಹಾನಪ್ಪ.
ತೊಂಬ ಬಡ ಬಡ.
ಹಾ, ತಂದೆ.
ನಮಸ್ಕಾರ ಮಾಡ್ಲಿ ನಿಮ್ ತಂಗಿದ.
ನಮಸ್ಕಾರ ಮಾಡು.
ಮಾಡ.
ಏ ಬ್ಯಾಡ.
ಏ ಬಾ ಬಾ ಇಲ್ಲಿ ಮುಂದ.
ಬೇಡ ಅಣ್ಣ.
ಮುಂದ್ ಬಾ.
ಇಷ್ಟ ಅಲ್ಲಪ್ಪ ಆತಲ್ಲ.
ಹ್ಮ್ ಬಲೆ ಬಾಯವ್ವ, ಹ್ಯಾಪಿ ರಕ್ಷಾ ಬಂಧನ.